ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣರು ಪುನರ್ಜನ್ಮ ಒಪ್ಪುತ್ತಾರಾ?
ಶರಣರು ಪುನರ್ಜನ್ಮವನ್ನು ಒಪ್ಪಿದ್ದಾರೆ. ಕೆಲವು ವಚನಗಳಲ್ಲಿ ನಮಗೆ ಪುನರ್ಜನ್ಮ ಒಪ್ಪಿಲ್ಲ ಅನ್ನುವಂತೆ ನಾವು ಕಂಡ್ರೂ ಸಹ ಮೂಲತಃ ಬಸವಾದಿ ಶಿವಶರಣರು ಪುನರ್ಜನ್ಮವನ್ನು ಒಪ್ಪಿದ್ದಾರೆ. ಈ ಪ್ರಪಂಚದ ಎಲ್ಲ ದೊಡ್ಡ ದೊಡ್ಡ ಧರ್ಮಗ್ರಂಥಗಳು, ದಾರ್ಶನಿಕರು ಎಲ್ಲರೂ ಸಹ ಜನ್ಮಗಳನ್ನು ಮನುಷ್ಯ ತಗೊಳ್ತಾನೆ ಅಂತಕ್ಕಂಥದ್ದನ್ನು ಸ್ಪಷ್ಟೀಕರಣ ಮಾಡಿದ್ದಾರೆ. BASAVANNA ನವರು ಮತ್ತು ಶರಣರು ಅನೇಕ ವಚನಗಳಲ್ಲಿ ಕೆಲವು ಕಡೆ ಬಳಸ್ತಾರೆ. ಇಂದಣ ಜನ್ಮದ ಸಿರಿಯಲ್ಲಿ ಲಿಂಗವ ಮರೆತನಾಗಿ, ಇಂದಣ ಜನ್ಮದ ಸಿರಿಯಲ್ಲಿ ಜಂಗಮವ ಮರೆತನಾಗಿ, ಅರಜನ್ಮದಿಂದ ನರಜನ್ಮಕ್ಕೆ ಬಂದೆ, ಮತ್ತೆ ನರಜನ್ಮವ ಅರಜನ್ಮವ ಮಾಡು ಕೂಡಲ ಸಂಗಮ ದೇವ ಅಂತಾರೆ. ನುಡಿದಂತೆ ನಡೆ ಇದೇ ಜನ್ಮ ಕಡೆ ಅಂತಾರೆ. ಮತ್ತು ಕೆಲವು ವಚನಗಳಲ್ಲಿ ನಾನು ಏನು ತಪ್ಪು ಮಾಡಿದೆನೆಂದು ಈ ಮರ್ತಕ್ಕೆ ತಂದೆ ದೇವರೇ, ಇನ್ನು ನನ್ನ ಹುಟ್ಟಿಸದಿರು, ಇದೇ ಜನ್ಮವನ್ನು ಕಡೆ ಮಾಡು, ಇನ್ನು ಹುಟ್ಟಿಸಿದರಾದೆಡೆ ನಿನ್ನ ಮೇಲೆ ಹಾಣೆ ಎಂಬುದಾಗಿ BASAVANNA ರು ಸಹ ಅಂದ್ಕೊಳ್ತಾರೆ. ಇಲ್ಲಿ ಎಲ್ಲ ಧರ್ಮಗಳು, ಈ ಕ್ರಿಶ್ಚಿಯನ್ ಧರ್ಮ, ಮುಸ್ಲಿಂ ಧರ್ಮ, ಸಿಖ್ ಧರ್ಮ, ಪಾರ್ಸಿ ಧರ್ಮ, ಅದು ಈ ಎಲ್ಲ ಧರ್ಮಗಳೂ ಸಹ ಜನ್ಮ, ಮನುಷ್ಯ ಜನ್ಮ ತಗೊಳ್ತಾನೆ ಇರ್ತಾನೆ. ಎಲ್ಲಿವರೆಗೂ ಅಂತಂದರೆ ಅವನಿಗೆ ಮುಕ್ತಿ ಸಿಕ್ಕವರೆಗೂ ಸಹ ಜನ್ಮ ತಗೊಳ್ತಾನೆ ಇರ್ತಾನೆ ಅಂತ ಹೇಳ್ತಾರೆ. ಆ ಮುಕ್ತಿ ಅಂತಕ್ಕಂಥದ್ದು ಅದೇ ಕೊನೆಯ ಘಟ್ಟ. ಯಾರಿಗೆ ಮುಕ್ತಿ ಪ್ರಾಪ್ತಿ ಆಗುತ್ತೋ ಅವರಿಗೆ ಪುನರ್ಜನ್ಮ ಇಲ್ಲ, ಅಲ್ಲಿಗೆ ಅವರ ಜನ್ಮ ಕೊನೆ ಎಂಬುದಾಗಿ ಹೇಳ್ತಾರೆ. ಈ ಮನುಷ್ಯ ಜನ್ಮಕ್ಕೆ ಬಂದಿದ್ದೂ ಸಹ ಹಿಂದೆ ನಾವು ಎಷ್ಟು ಜನ್ಮಗಳು ಎತ್ತಿದ್ದೀವೋ ಯಾರಿಗೂ ಗೊತ್ತಿಲ್ಲ. ಎಲ್ಲೆಲ್ಲಿ ನಮ್ಮ ಸಮಾಧಿಗಳಿದಾವೋ ನಮಗೆ ಗೊತ್ತಿಲ್ಲ. ಯಾವ ಊರಲ್ಲಿ ಜನ್ಮ ತಗೊಂಡು ಯಾರ್ಯಾರಿಗೆ ಏನೇನು ನಾನು ಅಕ್ಕ ತಮ್ಮ ಅಣ್ಣ ತಂಗಿ ಏನೇನು ಬಂಧುತ್ವವನ್ನು ನಾನು ಈ ಭೂಮಿ ಮೇಲೆ ಹೊಂದಿದ್ನೋ ನಮಗೆ ಗೊತ್ತಿಲ್ಲ. ಆದರೆ ಎಷ್ಟೋ ಶತಮಾನಗಳ ಹಿಂದೆ ನಾವು ಈ ಜಗತ್ತಿಗೆ ಅಂದರೆ ಈ ಭೂಮಿಗೆ ಬಂದಿದ್ದೇವೆ, ಜನ್ಮ ತಗೊಳ್ತಾನೆ ಇದ್ದೀವಿ. ಯಾಕೆ ಜನ್ಮ ತಗೊಳ್ತಾ ಇದ್ದೀವಿ ಅಂತಂದರೆ ನಮ್ಮ ನಮ್ಮ ಕರ್ಮಗಳು. ನಾವು ಮುಕ್ತಿ ಮಾರ್ಗವನ್ನು ಹಿಡಿಲಿಲ್ಲ, ಮುಕ್ತಿಯನ್ನು ಪಡ್ಕೊಳ್ಳುವಂತಹ ಕೆಲಸಗಳನ್ನು ಮಾಡಲಿಲ್ಲ, ಆ ಪರಮಾತ್ಮ ಶಿವನನ್ನು ಹರಿಲಿಲ್ಲ. ಹೀಗಾಗಿ ನಮಗೆ ಮುಕ್ತಿ ಸಿಗಲಿಲ್ಲ. ಮುಕ್ತಿ ಸಿಕ್ಕಿದ್ರೆ ಮುಂದೆ ಜನ್ಮ ತೆಗೆದುಕೊಳ್ಳುವಂತಹ ಪ್ರಸಂಗ ಬರೋದಿಲ್ಲ. ಹೀಗಾಗಿ ಶರಣರು ಪುನರ್ಜನ್ಮವನ್ನು ಒಪ್ಪಿದ್ದಾರೆ.
ಶರಣರು ಪಾಪಪುಣ್ಯವನ್ನು ಒಪ್ಪುತ್ತಾರಾ?
ಶರಣರು ಪಾಪ ಪುಣ್ಯವನ್ನು ಖಂಡಿತ ಒಪ್ತಾರೆ. ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದಾಗುತ್ತೆ. ಇಂದು ನಾವು ಏನು ಫಲವನ್ನು ಬಿತ್ತುತ್ತೀವೋ ಅದರ ಫಸಲನ್ನು ಮುಂದೆ ನಾವು ಬೆಳಿತೇವೆ. ಇವತ್ತು ನಾವೇನು ಬಿತ್ತನೆ ಬೀಜ ಅಂತಂದರೆ ಒಳ್ಳೆಯದು ಕೆಟ್ಟದ್ದು ಅಂತಕ್ಕಂಥ ನಮ್ಮ ಈ ಕರ್ಮ ಸಿದ್ಧಾಂತ ಏನು ಹೇಳುತ್ತಲ್ಲ, ಇವತ್ತು ನೀನು ಏನು ಒಳ್ಳೆಯದನ್ನು ಮಾಡ್ತೀಯಾ ಅದರ ಫಲವನ್ನು ನಾಳೆ ಉಪಯೋಗ ಮಾಡ್ಕೊಳ್ತೀಯ. ನೀನು ಒಳ್ಳೆಯದ ಮಾಡಿದ್ರೆ ನಿನಗೆ ನಾಳೆ ಒಳ್ಳೆಯದಾಗುತ್ತೆ. ಇವತ್ತು ನೀನು ಕೆಟ್ಟದ್ದನ್ನು ಮಾಡಿದ್ರೆ ಅದರ ಪ್ರತಿಫಲವನ್ನು ಸಹ ನೀನು ಮುಂದೆ ಊಟ ಮಾಡಬೇಕಾಗುತ್ತೆ ಎಂಬುದಾಗಿ ಹೇಳ್ತಾರೆ. ಈ ಪಾಪ ಅಂತಕ್ಕಂಥದ್ದು ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ ಎಂಬುದಾಗಿ ನಮ್ಮ ಶರಣರು ವಚನಗಳಲ್ಲಿ ಬಳಸ್ತಾರೆ. ಅಂತಂದರೆ ನನ್ನ ಏಳು ಏಳು ಜನ್ಮದ ಪಾಪಗಳು ಪುಣ್ಯಗಳು ಎಲ್ಲವೂ ಸಹ ನಮ್ಮ ಜೊತೆ ಜೊತೆಯಲ್ಲೇ ಬರ್ತವೆ. ಕಾರಣ ಶರೀರ, ಸೂಕ್ಷ್ಮ ಶರೀರ ಮತ್ತು ಈ ಭೌತಿಕ ಶರೀರ. ಈ ಶರೀರಗಳಲ್ಲಿ ಈ ಕಾರಣ ಶರೀರ ಅಂತ ಹೇಳ್ತೀವಲ್ಲ, ಆ ಕಾರಣ ಶರೀರದಲ್ಲಿ ನಾವು ಯಾವ್ಯಾವ ಜನ್ಮದಲ್ಲಿ ಏನೇನು ಪಾಪಗಳನ್ನು ಪುಣ್ಯಗಳನ್ನು ಎಲ್ಲವನ್ನು ಮಾಡಿದ್ವೋ ಅದೆಲ್ಲ ಗಂಟು ಅಂತಾರೆ ರೆಕಾರ್ಡಿಂಗು ಅದರಲ್ಲಿ ಇರ್ತದೆ ಎಂಬುದಾಗಿ ನಮ್ಮ ಶರಣರು ಕೂಡ ಹೇಳ್ತಾರೆ. ಬೇರೆ ಬೇರೆ ಧರ್ಮಗ್ರಂಥಗಳು ಸಹ ಹೇಳ್ತಾರೆ. ಎಲ್ಲವೂ ಕೂಡ ಈ ಪಾಪ ಮತ್ತು ಪುಣ್ಯ ಅನ್ನುವಂತಹ ಆ ಲೆಕ್ಕಾಚಾರದ ಮೇಲೆ ಮನುಷ್ಯ ಈ ಭೂಮಿಯ ಮೇಲೆ ಶ್ರೀಮಂತನಾಗಿ ಹುಟ್ಟೋದು, ಬಡವನಾಗಿ ಹುಟ್ಟೋದು, ಸೌಂದರ್ಯವಾಗಿ ಹುಟ್ಟೋದು, ಕುರೂಪಿಯಾಗಿ ಹುಟ್ಟೋದು, ಕುರುಡನಾಗಿ ಹುಟ್ಟೋದು, ವಿಕಾರ ರೂಪದಿಂದ ಹುಟ್ಟೋದು, ಹೀಗೆ ಈ ಕರ್ಮದ ಹಿಂದಿನ ಜನ್ಮದ ಕರ್ಮಗಳು ಮತ್ತು ಈ ಕಾಲಮಾನದ ಕರ್ಮಗಳು ಸಹ ಅವಾಗವಾಗಲೇ ನಮಗೆ ಎಫೆಕ್ಟ್ ಆಗುವಂಥದ್ದು ಇರ್ತದೆ. ಹೀಗಾಗಿ ಪಾಪ ಕರ್ಮಗಳ ಆಧಾರದ ಮೇಲೆ ಮನುಷ್ಯನ ಜನ್ಮ ಮತ್ತು ಬದುಕು, ಕೀರ್ತಿ, ಯಶಸ್ಸು ಎಲ್ಲವೂ ಕೂಡ ಅಡಗಿದೆ ಎಂಬುದಾಗಿ ನಮ್ಮ ಶರಣರು ಹೇಳ್ತಾರೆ.
ಎಲ್ಲರೂ ಏಕೆ ಶ್ರೀಮಂತರಾಗಿ ಹುಟ್ಟುವುದಿಲ್ಲ?
ಎಲ್ಲರೂ ಯಾಕೆ ಶ್ರೀಮಂತರಾಗಿ ಹುಟ್ಟುವುದಿಲ್ಲ ಅಂತಂದರೆ, ಹಿಂದಿನ ಜನ್ಮದಲ್ಲಿ ಅವರು ಯಾವ ರೀತಿ ಸುಕೃತಗಳನ್ನು ಮಾಡಿರ್ತಾರೆ, ಒಳ್ಳೆ ಕೆಲಸಗಳನ್ನು ಮಾಡಿರ್ತಾರೆ, ದಾನ ಧರ್ಮವನ್ನು ಮಾಡಿರ್ತಾರೆ, ಅವರು ಈ ಜನ್ಮದಲ್ಲಿ ಶ್ರೀಮಂತರಾಗಿ ಹುಟ್ಟುತ್ತಾರೆ. ನೋಡಿ, ಉದಾಹರಣೆಗೆ ನಾವು ಹೇಳಬೇಕು ಅಂತಂದರೆ, ಅವರು ಏನೇನೂ ಕಷ್ಟ ಮಾಡಿರುವುದಿಲ್ಲ, ಅವರಿಗೆ ದಿಢೀರಂತ ಶ್ರೀಮಂತಿಕೆ ಬರ್ತದೆ. ಅವ್ರು ಏನೂ ಕಷ್ಟ ಮಾಡಿರುವುದಿಲ್ಲ, ಅವರಿಗೆ ದಿಢೀರಂತ ಅಧಿಕಾರ ಬರ್ತದೆ, ಐಶ್ವರ್ಯ ಬರ್ತದೆ, ಅಂತಸ್ತು ಬರ್ತದೆ, ಎಲ್ಲವೂ ಬರ್ತವೆ. ಈ ಕೆಲವು ಮಠಗಳಿಗೆ ಎಲ್ಲೋ ಓದ್ಕೊಂಡಿದ್ದಂತಹ ಒಬ್ಬ ಹುಟುವನ್ನು ತಂದು ಮಠಾಧೀಶನ ಮಾಡಿಬಿಡ್ತಾರೆ.
ಆ ಒಟ್ಟು ಅಥವಾ ಆ ಶರಣ ನೂರಾರು ಎಕರೆಗೆ, ಸಾವಿರಾರು ಎಕರೆಗೆ ಒಡೆಯನಾಗಿಬಿಡ್ತಾರೆ. ಕೋಟ್ಯಾಂತರ ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸ್ಗೆ ಒಡೆಯರಾಗ್ತಾರೆ. ಬೇಕಾದಷ್ಟು ಕೀರ್ತಿಗೆ ಅವರು ಒಳಗಾಗ್ತಾರೆ. ಹೀಗೆ ಅದೆಲ್ಲ ಅವರವರ ಪುಣ್ಯ, ಅವರವರ ಸುಕೃತ. ಇನ್ನು ಕೆಲವು ರಾಜಮನೆತನಗಳಲ್ಲಿ, ಈಗ ಉದಾಹರಣೆಗೆ ನಮ್ಮ ಮೈಸೂರು ರಾಜಮನೆತನದಲ್ಲಿ ಈಗ ಬಂದಿರತಕ್ಕಂಥ ಯದುವೀರ್ ಅವರು ಇಲ್ಲಿ ಈ ಅರಮನೆಯಲ್ಲಿ ನಾನು ರಾಜನಾಗ್ತೇನೆ, ನಾನು ಇಷ್ಟೊಂದು ದೊಡ್ಡ ಆಸ್ತಿಗೆ ಒಡೆಯನಾಗ್ತೇನೆ, ಇಷ್ಟೆಲ್ಲ ಚೆಕ್ಗಳಿಗೆ ನಾನು ಸೈನ್ ಹಾಕ್ತೀನಿ, ಇಷ್ಟೊಂದು ಬ್ಯಾಂಕ್ ಬ್ಯಾಲೆನ್ಸ್ಗೆ ನಾನು ಒಡೆಯನಾಗ್ತೀನಿ ಅಂತ ಅವ್ರು ಯಾವತ್ತೂ ಗೊತ್ತಿರಲಿಲ್ಲ. ಅವರು ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪುಣ್ಯ ಫಲಗಳ ಆ ಶೇಷ ದಿಢೀರಂತ ಹೇಳಿಬಿಟ್ಟು ಅವ್ರಿಗೆಲ್ಲರಿಗೂ ಕೂಡ ಆ ಶ್ರೀಮಂತಿಕೆ, ಆ ಅಂತಸ್ತು, ಆ ಯೋಗ್ಯತೆಗಳನ್ನು ತಂದುಕೊಡುತ್ತೆ. ಹೀಗಾಗಿ ಎಲ್ಲರೂ ಶ್ರೀಮಂತರಾಗೋದಿಲ್ಲ ಅಥವಾ ಎಲ್ಲರೂ ಬಡವರು ಆಗೋದಿಲ್ಲ. ಮಧ್ಯಮ ವರ್ಗದವ್ರು ಇರ್ತಾರೆ, ಕೇವಲ ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ. ಹೀಗೆ ಅವರವರ ಹಿಂದಿನ ಜನ್ಮಗಳ ಪಾಪ ಪುಣ್ಯಗಳ ಅಳತೆಯ ಆಧಾರದ ಮೇಲೆ ಅವರಿಗೆ ದೇಶ, ಕೋಶ ಎಲ್ಲವೂ ಕೂಡ ನಿರ್ಧಾರ ಆಗುತ್ತೆ. ತಂದೆ ತಾಯಿ ನಿರ್ಧಾರ ಆಗುತ್ತೆ. ಯಾವ ಪ್ರದೇಶದಲ್ಲಿ ಹುಟ್ಟಬೇಕು, ಎಂಥವರ ಹೊಟ್ಟೆಯಲ್ಲಿ ಹುಟ್ಟಬೇಕು, ಅವ್ರ ತಂದೆ ತಾಯಿ ಹೆಂಗಿರಬೇಕು, ಅವರ ಬಣ್ಣದಿಂದ ಹಿಡ್ಕೊಂಡು ಅವರ ಬದುಕು ಎಲ್ಲವೂ ಸಹ ಹಿಂದಿನ ಜನ್ಮದ ಪಾಪ ಮತ್ತು ಪುಣ್ಯ ಫಲಗಳ ಆ ಒಂದು ಲೆಕ್ಕಾಚಾರದಲ್ಲಿ ನಿರ್ಧಾರ ಆಗುತ್ತೆ.
ಎಲ್ಲರೂ ಏಕೆ ಸುಂದರವಾಗಿ ಹುಟ್ಟುವುದಿಲ್ಲ?
ಎಲ್ಲರೂ ಯಾಕೆ ಸುಂದರವಾಗಿ ಹುಟ್ಟುವುದಿಲ್ಲ ಅನ್ನುವಂಥದ್ದು ಇದು ಎಲ್ಲರಿಗೂ ಕೆಲವು ಸಲ ಕಾಡುವಂಥದ್ದೇನೆ. ನೋಡಿ, ಈಗ ಕೆಲವರು ಬಹಳ ಸೌಂದರ್ಯವಾಗಿ ಹುಟ್ಟಿ ಅವರು ಸಿನಿಮಾಗಳಲ್ಲಿ ಹೀರೋಗಳಾಗ್ತಾರೆ, ಹೀರೋಯಿನ್ ಆಗ್ತಾರೆ. ಇನ್ನೊಂದು ಕಡೆ ವಿಶ್ವ ಸುಂದರಿ ಅಥವಾ ವಿಶ್ವ ಸುಂದರ ಈ ರೀತಿಯ ಆ ಪಟ್ಟಕ್ಕೆ ಹೋಗ್ತಾರೆ. ಅವರ ವ್ಯಕ್ತಿತ್ವ, ಅವರ ಘನತೆ, ಅವರ ಗೌರವ, ಅವರ ವರ್ಣ ಎಲ್ಲವೂ ಕೂಡ ಒಂದು ಮೇರು ಪಂಕ್ತಿಯಲ್ಲಿ ಇರ್ತದೆ. ಕಾರಣ ಇಷ್ಟೇ, ಪರಮಾತ್ಮ ಯಾರ್ಯಾರಿಗೆ ಏನೇನು ಕೊಡಬೇಕು, ಯಾವ ಜನ್ಮದಲ್ಲಿ ಅವರು ಸೌಂದರ್ಯವಾಗಿರಬೇಕು, ಯಾವ ಜನ್ಮದಲ್ಲಿ ಅವರು ಏನೇನನ್ನು ಅನುಭವಿಸ್ಬೇಕು ಎಲ್ಲವನ್ನು ಕೂಡ ನಿರ್ಧಾರ ಮಾಡ್ತಕ್ಕಂಥ ಪರಮಾತ್ಮ ಶಿವ. ಕೆಲವರು ಕುರೂಪಿಗಳಾಗ್ಬಿಡ್ತಾರೆ, ಕೆಲವರು ಸುಂದರವಾಗಿ ಹುಡ್ತಾರೆ, ಇನ್ನು ಕೆಲವರು ಅಂಗವಿಕಲರಾಗಿ ಹುಡ್ತಾರೆ.
ಹೀಗೆ ಅವರವರ ಸೌಂದರ್ಯ ಅಥವಾ ಅವರವರ ಕುರೂಪತನ ಎಲ್ಲವೂ ಕೂಡ ಅವರವರ ಹಿಂದಿನ ಜನ್ಮದ ಅಥವಾ ಆ ಜನ್ಮದ ಎಲ್ಲ ಕರ್ಮಶೇಷಗಳ ಫಲವಾಗಿರ್ತದೆ ಹೊರತು ಅದಕ್ಕೆಲ್ಲ ನಾವೇ ಕಾರಣಕರ್ತರಾಗಿರ್ತೀವಿ. ದೇವರು ಏನು ಮಾಡ್ತಾನೆ ಅಂದರೆ, ನಾನು ನಿಮಗೆ ಎಕ್ಸಾಮ್ ಅಂತ ಇಟ್ಟಿದ್ದೀನಿ, ಚೆನ್ನಾಗಿ ಓದ್ರಿ, ಒಳ್ಳೆ ಕೆಲಸಗಳನ್ನ ಮಾಡಿರಿ, ಒಳ್ಳೆ ಫಲಗಳನ್ನು ಪಡ್ಕೊಳ್ರಿ, ಉತ್ತಮವಾಗಿ ಅಂಕಗಳನ್ನು ಗಳಿಸ್ಕೊಂಡು ನಿಮ್ಮ ಜೀವನವನ್ನು ನೀವೇ ಕಟ್ಕೊಳ್ರಿ ಅಂತ ಹೇಳ್ತೇನೆ ಪರಮಾತ್ಮ. ಆದರೆ ನಾವು ಏನೇನೋ ತಪ್ಪುಗಳನ್ನು ಮಾಡಿ ಆ ಪರಮಾತ್ಮನ ಹತ್ರ ನಾವು ತಲೆ ಬಗ್ಸಂಗೆ ಮಾಡಿ ನಮಗೆ ಕೊಡಬೇಕಾಗಿರ್ತಕ್ಕಂಥ ಮಾರ್ಕ್ಸ್ನೆಲ್ಲ ನಾವು ಕಡಿಮೆ ಮಾಡಿಕೊಂಡು ನಾವು ಎಷ್ಟು ಮಾರ್ಕ್ಸ್ ತೊಗೊಂಡಿರ್ತೀವೋ ಆ ರೀತಿ ನಾವು ಜನ್ಮ ತಗೊಳ್ತೀವಿ ಈ ಭೂಮಿಯ ಮೇಲೆ.
ಏಕೆ ಅಂಗವಿಕಲರಾಗಿ ಹುಟ್ಟುತ್ತಾರೆ?
ಅಂಗವಿಕಲರನ್ನು ನಾವು ಇವತ್ತಿನ ಕಾಲಮಾನದಲ್ಲಿ ಅವರು ಪಾಪ ಮಾಡಿದರು, ಅದಕ್ಕೆ ಅಂಗವಿಕಲರಾಗಿ ಹುಟ್ಟಿದ್ದಾರೆ ಅಂತ ಹೇಳಿ ನೇರವಾಗಿ ಹೇಳಿದ್ರೆ ಕೆಲವರ ಮನಸ್ಸು ನೋಯಬಹುದು. ಆದರೆ ಧಾರ್ಮಿಕ ವಿಚಾರದಲ್ಲಿ ಅಥವಾ ಕನಿಕರ ವಿಚಾರದಲ್ಲಿ ನಾವು ಮಾತಾಡೋದನ್ನು ಬಿಟ್ಟು ಈ ಹಿಂದೂ ಧರ್ಮದ ಕರ್ಮ ಸಿದ್ಧಾಂತ ಅಥವಾ ಈ ಪುನರ್ಜನ್ಮದ ಈ ಕರ್ಮ ಸಿದ್ಧಾಂತ ಇವೆಲ್ಲವುದ್ರ ಮೇಲೆ ನಾವು ಅವಲೋಕನ ಮಾಡಿದಾಗ, ಅಂದರೆ ಅಯ್ಯೋ ಪಾಪ ಅನ್ನುವಂಥದ್ದನ್ನು ಬಿಟ್ಟು ನಾವು ಅವಲೋಕನ ಮಾಡಿದಾಗ ಎಲ್ಲರ ಜನ್ಮವೂ ಸಹ ಅವರ ಪೂರ್ವ ಜನ್ಮದ ಕರ್ಮ ಶೇಷಗಳ ಫಲವೇ ಆಗಿರುತ್ತೆ. ಹಾಗಂತ ಹೇಳಿ ನಾವು ನೇರವಾಗಿ ಹೇಳಿದ್ರೆ ಕೆಲವರಿಗೆ ಮನಸ್ಸಿಗೆ ನೋವಾಗಬಹುದು. ಆದರೆ ಇರುವಂಥ ವಿಚಾರನೇ, ಅವರು ಯಾರು ಈ ಭೂಮಿಯ ಮೇಲೆ ಹೇಗೆ ಹುಟ್ಟಿರ್ತಾರೋ ಅದಕ್ಕೆಲ್ಲ ಕಾರಣಕರ್ತರು ಹಿಂದಿನ ಜನ್ಮದ ಅವರೇ ಆಗಿರ್ತಾರೆ ಹೊರತು ದೇವರಲ್ಲ. ದೇವರು ಒಂದು ಫಾರ್ಮುಲಾ ಮಾಡಿ ಬಿಟ್ಬಿಟ್ಟಿದ್ದಾನೆ. ಏನು ಫಾರ್ಮುಲಾ ಮಾಡಿದ್ದಾನೆ ಅಂತಂತಂದರೆ, ನೀನು ಮುಂದಿನ ಜನ್ಮದಲ್ಲೇ ಚೆನ್ನಾಗಿರಬೇಕು ಅನ್ನೋದಾದರೆ, ನೀನು ಮುಂದಿನ ಜನ್ಮದಲ್ಲಿ ಕೀರ್ತಿವಂತನಾಗಬೇಕು ಅನ್ನೋದಾದರೆ ಈ ಜನ್ಮದಲ್ಲಿ ಒಳ್ಳೇದು ಮಾಡು. ಇದೇ ಜನ್ಮದಲ್ಲಿ ನೀನು ಕೀರ್ತಿವಂತನೂ ಆಗ್ಬೋದು ಅಥವಾ ಅಪಕೀರ್ತಿಗೂ ಕೂಡ ಒಳಗಾಗ್ಬೋದು. ಅವೆಲ್ಲವೂ ಕೂಡ ನೀನು ಆಯ್ಕೆ ಮಾಡಿಕೊಳ್ಳುವಂತಹ ದಾರಿ, ನೀನು ಆಯ್ಕೆ ಮಾಡಿಕೊಳ್ಳುವಂತಹ ಗುರಿ, ನಿನ್ನಲ್ಲಿರ್ತಕ್ಕಂಥ ಮೌಲ್ಯಗಳು, ನಿನ್ನಲ್ಲಿರ್ತಕ್ಕಂಥ ಸದ್ಗುಣಗಳು, ಇವೆಲ್ಲವೂ ಕೂಡ ನಿನ್ನನ್ನು ವ್ಯಕ್ತಿತ್ವವನ್ನು ಕಟ್ಟಿಕೊಡ್ತವೆ. ನೀನು ಮುಕ್ತಿ ಪಡ್ಕೊಳ್ತೀಯಾ ಅಥವಾ ಮರು ಜನ್ಮವನ್ನು ಇಲ್ಲೇ ಪಡ್ಕೊಳ್ತೀಯಾ ಅಂತಕ್ಕಂಥ ನಿರ್ಧಾರವು ಅವರವ್ರಿಗೆ ಬಿಟ್ಬಿಟ್ಟಿರ್ತಾನೆ ಪರಮಾತ್ಮ. ಹೀಗೆ ನಾವು ಇವತ್ತು ಚೆನ್ನಾಗಿದ್ದೀವಿ ಅಂತಂತಂದರೆ ಅದಕ್ಕೂ ನಾವೇ ಕಾರಣ. ಇವತ್ತು ನಾವು ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ. ರೋಗ ರುಜಿನಗಳು, ಪಾಪ ಕರ್ಮಗಳು, ಅನೇಕ ಸಂಕಷ್ಟಗಳಲ್ಲಿ ನಾವು ಸಿಲುಕಿ ನಾವು ಒದಾಡ್ತಾ ಇದ್ದೀವಿ ಅಂದರೆ ಅದಕ್ಕೂ ಕೂಡ ನಾವೇ ಕಾರಣಕರ್ತರಾಗಿರ್ತೀವಿ. ಅದು ಪರಮಾತ್ಮ ಎಲ್ಲರಿಗೂ ಒಂದು ನಿಯಮ ಮಾಡಿ, ಸೃಷ್ಟಿಯ ನಿಯಮ ಮಾಡಿ ಬಿಟ್ಬಿಟ್ಟಿದ್ದಾನೆ. ನೀವು ಏನಾರಾ ಮಾಡ್ಕೊಳ್ಳಿ, ಒಳ್ಳೇದು ಮಾಡೋಂಗಿದ್ರೆ ಒಳ್ಳೇದು ಮಾಡ್ಕೊಳ್ಳಿ, ಕೆಟ್ಟದ್ದು ಮಾಡ್ಕೊಳ್ಳೋಂಗಿದ್ರೆ ಕೆಟ್ಟದ್ದು ಮಾಡ್ಕೊಳ್ಳಿ ಅಂತೇಳಿ ಅವರವ್ರ ಇಷ್ಟಕ್ಕೆ ಬಿಟ್ಬಿಟ್ಟಿದ್ದಾನೆ ಪರಮಾತ್ಮ. ಅವನೇನಿದ್ರೂ ಕೂಡ ಅವರ ಫಲಗಳನ್ನು, ಪಾಪಗಳನ್ನು, ಒಳ್ಳೆಯದನ್ನು ಅಳತೆ ಮಾಡೋದು, ಮತ್ತು ಅವ್ರಿಗೆ ಪುನರ್ಜನ್ಮ ಕೊಡೋಂಗಿದ್ರೆ ಕೊಡ್ತಾನೆ, ಇಲ್ಲ ಮುಕ್ತಿ ಕೊಡೋಂಗಿದ್ರೆ ಕೊಡ್ತಾನೆ.
ಮೂಢನಂಬಿಕೆಗಳು ಎಂದರೇನು?
ಮೂಢನಂಬಿಕೆಗಳು ಅಂತಂದರೆ ಏನು ಅಂತಂದರೆ, ವಿಜ್ಞಾನದಿಂದ ದೂರ ಇರತಕ್ಕಂಥದ್ದೇ ಮೂಢನಂಬಿಕೆಗಳು. ಆ ವೈಜ್ಞಾನಿಕತೆಯಿಂದ ದೂರ ಇದ್ದು ಅವು ಒಂದು ರೀತಿ ಏನೂ ಸಾರಾಂಶ ಇಲ್ಲದೆ ಅಥವಾ ಏನೂ ಸತ್ಯ ಇಲ್ಲದೆ ನಡೆಯುವಂತಹ ಕೃತ್ಯಗಳು ಅಥವಾ ಆಚರಣೆಗಳು ಇದ್ದಾವಲ್ಲ, ಇವನ್ನು ನಾವು ಮೂಢನಂಬಿಕೆಗಳು ಅಂತ ಕರೀತಾರೆ. ಮೂಢನಂಬಿಕೆಗಳು ಅಂತಂತಂದರೆ ಅದಕ್ಕೆ ತಳ ಬುಡ ಏನೂ ಇರುವುದಿಲ್ಲ, ಅವರಿಗೆ ಗೊತ್ತಿರುವುದಿಲ್ಲ ಈ ಆಚರಣೆಗಳನ್ನು ಏನಕ್ಕೆ ಮಾಡ್ತೀವಿ ಅನ್ನೋದು ಅವರಿಗೆ ಗೊತ್ತಿರೋದಿಲ್ಲ. ಉದಾಹರಣೆಗೆ ಈಗ ಪ್ರಾಣಿ ಬಲಿ ಕೊಡ್ತಾರೆ, ದೇವರಿಗೆ ಪ್ರಾಣಿ ಬಲಿ ಕೊಡ್ತಾರೆ. ಅವ್ರಿಗೆ ಕೇಳ್ರಿ, ಈಗ ಬಲಿ ಕೊಡ್ತಾ ಇರೋರಿಗೆ ಏನಕ್ಕೆ ಬಲಿ ಕೊಡ್ತಾ ಇದ್ದೀರಾ ಅಂತಂತಂದರೆ ಏನೂ ಗೊತ್ತಿಲ್ಲ. ಹಿಂದೆ ನಮ್ಮ ಪೂರ್ವ ಕಾಲದಿಂದಲೂ ಕೂಡ ಈ ದೇವರಿಗೆ ಕುರಿಯನ್ನು ಬಲಿ ಕೊಡ್ತಾಯಿದ್ರು, ಮೇಕೆಯನ್ನು ಬಲಿ ಕೊಡ್ತಾಯಿದ್ರು, ಅಥವಾ ಕೋಳಿಯನ್ನು ಬಲಿ ಕೊಡ್ತಾಯಿದ್ರು. ಈ ದೇವರೇ ಹಾಗೆ, ಈ ದೇವರಿಗೆ ರಕ್ತ ಕೊಡಬೇಕಂತೆ, ಈ ದೇವರಿಗೆ ಮಾಂಸಾಹಾರವನ್ನು ಕೊಡಬೇಕಂತೆ, ಇಲ್ಲದಿದ್ದರೆ ಅದು ಕ್ರೂರವಾಗಿ ನಮ್ಮ ಮೇಲೆ ಪ್ರತೀಕಾರ ಮಾಡುತ್ತಂತೆ ದೇವರು ಅಂತ ಹಿಂಗೆ ಹೇಳ್ತಾರೆ ಹೊರತು ನಿಜವಾದಂತಹ ದೇವರು ನಮ್ಮಿಂದ ಕುರಿ, ಕೋಳಿ, ಮೇಕೆ ಇವನ್ನೆಲ್ಲ ಕೇಳ್ತದ? ಕೆಲವು ಕಡೆ ಹಂದಿಯನ್ನು ಕೊಡ್ತಾರೆ, ಕೆಲವು ಕಡೆ ಕೋಣವನ್ನು ಕೊಡ್ತಾರೆ. ಇವೆಲ್ಲವೂ ಕೂಡ ಮೌಢ್ಯಾಚರಣೆಗಳು, ಅರ್ಥಹೀನ ಆಚರಣೆಗಳು. ಪರಮಾತ್ಮ ಶಿವ ಸೃಷ್ಟಿ ಮಾಡಿರ್ತಕ್ಕಂಥ ಈ ಜೀವರಾಶಿಗಳನ್ನು ಅವನು ಯಾವತ್ತೂ ನನಗೆ ಬಲಿ ಕೊಡಿ ಅಂತ ಕೇಳೋದಿಲ್ಲ. ಇದೆಲ್ಲ ಮನುಷ್ಯನ ಅಜ್ಞಾನದ ಪರಮಾವಧಿಗಳು. ಹೀಗೆ ಈ ಮೂಢಾಚರಣೆಗಳಿದೆಯಲ್ಲ, ಈ ಮೂರಾಚರಣೆಗಳೆಲ್ಲವೂ ಕೂಡ ವಿಜ್ಞಾನದಿಂದ ದೂರ, ಈ ವೈಜ್ಞಾನಿಕತೆಯಿಂದ ದೂರ, ತರ್ಕದಿಂದ ದೂರ ಆಗಿರ್ತದೆ, ಪ್ರಜ್ಞೆಗಳಿಂದ ದೂರ ಆಗಿರ್ತದೆ. ಆದ್ದರಿಂದ ಇಂತಹ ಆಚರಣೆಗಳನ್ನು ಮೂಢನಂಬಿಕೆಗಳು ಅಂತ ಅಂತಾರೆ. ಬರೀ ಪ್ರಾಣಿ ಬಲಿ ಅಷ್ಟೇ ಅಲ್ಲ, ನಾವು ನಿತ್ಯ ಮಾಡುವಂಥ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡ್ತೀವಲ್ಲ ನೋಡಿ, ಆಚೆಗೆ ಹೋಗ್ಬೇಕಾದ್ರೆ ಯಾವ ಟೈಮು, ಇವಾಗ ಆಚೆ ಹೋಗ್ಬೇಕಾದ್ರೆ ಟೈಮ್ ಚೆನ್ನಾಗಿದೆಯಾ, ರಾವು ಕಾಲನ, ಗುಳಿಗೆ ಕಾಲನ, ಯಮಗಂಡ ಕಾಲನ, ಹೀಗೆ ನೋಡ್ತೀವಿ. ಆಚೆ ಹೋದ್ಮೇಲೆ ಕೆಲವರು ಮನೆ ಒಳಗಡೆ ಬರಬೇಕಾದ್ರೂ ಕೂಡ ನೋಡ್ತಾರಂತೆ ರೀ. ಓ, ನಾನು ಇವಾಗ ಇಷ್ಟು ಬಿಟ್ಟರೆ, ಇಲ್ಲಿಂದ ಬಿಟ್ಟರೆ ನಾನು ಮನೆಗೆ ಹೋಗಿ ಸೇರೋದಕ್ಕೆ ಎಷ್ಟು ಟೈಮ್ ಆಗುತ್ತೆ, ಆ ಟೈಮ್ಗೆ ಯಾವ ಕಾಲ ಇರ್ತದೆ, ಯಮಗಂಡ ಕಾಲ ಇರ್ತದೆ, ರಾವು ಕಾಲ ಇರ್ತದ, ಅದನ್ನು ನೋಡ್ಕೊಂಡು ನಾನು ಮನೆ ಪ್ರವೇಶ ಮಾಡಬೇಕು ಅಂತ ಲೆಕ್ಕಾಚಾರ ಹಾಕುವಂಥ ಮೌಢ್ಯರು ಕೂಡ ನಮ್ಮ ದೇಶದಲ್ಲಿದ್ದಾರೆ. ಇವೆಲ್ಲವೂ ಕೂಡ ಮೌಢ್ಯಗಳೇ, ಅರ್ಥಹೀನವಾದಂತಹ ಆಚರಣೆಗಳು.
ನಾವು ಏಕೆ ದೇವರಿಗೆ ಪೂಜೆ ಮಾಡಬೇಕು?
ನಾವು ಏಕೆ ದೇವರ ಪೂಜೆಯನ್ನು ಮಾಡಬೇಕು ಅಂತಂದರೆ, ಈ ಜಗತ್ತು, ಈ ಭೂಮಿ, ಈ ಭೂಮಿಯ ಮೇಲಿರ್ತಕ್ಕಂಥ ಚರಾಚರ ವಸ್ತುಗಳು ಎಲ್ಲವೂ ಕೂಡ ಪರಮಾತ್ಮಂದು. ಅವನೇ ಓನರು, ಅವನೇ ಅಬ್ಸಲ್ಯೂಟ್ ಓನರು. ನಾವು ಸೇವನೆ ಮಾಡುವಂತಹ ಗಾಳಿ, ಕುಡಿಯುವಂತಹ ನೀರು, ನಡೆಯುವಂತಹ ನೆಲ ಎಲ್ಲವೂ ಕೂಡ ಅವನದ್ದೇ. ಫಲಗಳಿಂದ ಹಿಡ್ಕೊಂಡು, ಬಿತ್ತನೆ ಬೀಜದಿಂದ ಹಿಡ್ಕೊಂಡು ನಾವು ಸೇವನೆ ಮಾಡುವ ಆಹಾರದ ಎಲ್ಲ ವಿಧ ವಿಧವಾದ ಹಣ್ಣು, ತರಕಾರಿಗಳು, ಬೀಜಗಳು ಎಲ್ಲವೂ ಸಹ ಆ ಪರಮಾತ್ಮನ ಕೊಡುಗೆ. ಎಲ್ಲವೂ ಅವನನ್ನು ಉಂಡು ನಾವು ಅವನನ್ನೇ ನೆಲೆನಿಲ್ಲ ಅಂದರೆ, ಅಥವಾ ಅವನನ್ನು ಒಂದು ಧ್ಯಾನ ಮಾಡಲಿಲ್ಲ, ಪೂಜೆ ಮಾಡಲಿಲ್ಲ ಅಂದರೆ ಹೇಗೆ? ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೀವಲ್ಲ, ಅದೇ ದೇವರಿಗೆ ನೆನಪು ಮಾಡ್ತೀವಲ್ಲ, ಅದೇ ಪೂಜೆ, ಅದೇ ಕೃತಜ್ಞತೆ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸಾಗರವೆಲ್ಲ ನಿಮ್ಮ ದಾನ. ನಿಮ್ಮ ದಾನವನ್ನು ಉಂಡು ನಿನ್ನನ್ನು ಹೊಗಳದೇ ಇದ್ರೆ ಹೇಗಪ್ಪ? ಏಕೆಂದರೆ ಈ ಶರೀರದ ಉಸಿರಿದೆಯಲ್ಲ, ಈ ಉಸಿರಿನ ಒಡೆಯ ನೀನು, ಈ ಶರೀರವನ್ನು ಕೊಟ್ಟವನು ನೀನು. ಇದು ಕಾಯಪ್ರಸಾದ, ನೀನು ಕೊಟ್ಟಂತಹ ಕಾಯಪ್ರಸಾದ. ಈ ಕಾಯಪ್ರಸಾದಕ್ಕೆ 3 ಟೈಮ್ ಕೊಡ್ತೀಯಲ್ಲ ಪ್ರಸಾದ, ಊಟ ಮಾಡುವಂತಹ ಪ್ರಸಾದ, ಅದೂ ನಿನ್ನದೇ ದಾನ. ಈ ಜೀವನ, ಈ ಆಯಸ್ಸು ಎಲ್ಲವೂ ನಿನ್ನ ದಾನ. ಆದ್ದರಿಂದ ಆ ಪರಮಾತ್ಮನನ್ನು ನಾವು ಧ್ಯಾನ ಮಾಡೋದ್ರ ಮುಖಾಂತರ, ಪೂಜೆ ಮಾಡೋದ್ರ ಮುಖಾಂತರ ನಾವು ಅವನಿಗೆ ಸದಾ ಋಣಿಗಳಾಗಿ ಕೃತಜ್ಞತೆಯನ್ನು ಸಲ್ಲಿಸುವಂಥದ್ದೇನೆ ಪೂಜೆ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.